Hi friends, welcome back to my channel. ನಾವಿವತ್ತು ನಾಗರ ಪಂಚಮಿ ಸ್ಪೆಷಲ್ ಆಗಿರುವಂತಹ ಅರಶಿನ ಎಲೆಯ ಗಟ್ಟಿಯನ್ನು ಮಾಡ್ತಾ ಇದ್ದೇವೆ. ಇದು ಹೆಲ್ತಿ, ಅದೇ ರೀತಿ ಟೇಸ್ಟಿಯಾಗಿರುವಂತಹ ಸ್ವೀಟ್ ಆಗಿರುವ ರೆಸಿಪಿ. ಹೇಗೆ ಮಾಡುವುದಂತ ನೋಡೋಣ. ಮೊದಲಿಗೆ ನಾಲ್ಕೈದು ಗಂಟೆಗಳ ಕಾಲ ನೆನೆ ಹಾಕಿದ ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ತಗೊಳ್ಳಿ. ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ರುಬ್ಬಿಕೊಳ್ಳಿ. ಈ ಥರ ಪೇಸ್ಟ್ ಇರಬೇಕು, ನೀರು ಹಾಕೋದು ಬೇಡ. ನಂತರ ಮಿಕ್ಸಿ ತೊಳೆದ ನೀರು ಕೂಡ ಇಲ್ಲಿ ಉಂಟು. ಇದು ಬೇಕಾದರೆ ನಿಮಗೆ ಇದನ್ನು ಕನ್ಸಿಸ್ಟೆನ್ಸಿ ಹದ ಮಾಡಲಿಕ್ಕೋಸ್ಕರ ಇದನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಈ ಥರ ಇರಬೇಕು ಹಿಟ್ಟಿನ ಕನ್ಸಿಸ್ಟೆನ್ಸಿ. ನಂತರ ಗಟ್ಟಿಯ ಫಿಲ್ಲಿಂಗಿಗೋಸ್ಕರ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲವನ್ನು ತಗೊಂಡಿದ್ದೇನೆ. ಇದನ್ನು ಈಗ ಮಿಕ್ಸ್ ಮಾಡೋದು ಬೇಡ, ಯಾಕಂತೇಳಿದರೆ ಇದು ಬೇಗ ಮೆಲ್ಟ್ ಆಗ್ತದೆ. ಅದೇ ರೀತಿ ಗಟ್ಟಿ ಮಾಡಲಿಕ್ಕೋಸ್ಕರ ಅರಶಿನ ಎಲೆಯನ್ನು ಕೂಡ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಇದರ ನೀರಿನ ಪಸೆಯನ್ನೆಲ್ಲ ತೆಗೆದು ಇಟ್ಟುಕೊಳ್ಳಿ. ಒಳ್ಳೆ ಡ್ರೈ ಆಗಬೇಕು. ನಂತರ ಇದನ್ನು ನಾನು ನನ್ನ ಪಾತ್ರೆಯ ಸೈಜಿಗೆ ಅನುಸಾರವಾಗಿ ಈ ಎಲೆಯನ್ನು ಕಟ್ ಮಾಡ್ತಾ ಇದ್ದೇನೆ. ಈ ಥರ ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ಬೇಕಾದ ದೊಡ್ಡ ಪಾತ್ರೆ ಇದ್ದರೆ ಈ ಫುಲ್ ಎಲೆಯನ್ನೇ ಉಪಯೋಗಿಸ್ಬೋದು. ನಂತರ ನಾವು ರುಬ್ಬಿಟ್ಟಿರುವ ಹಿಟ್ಟನ್ನು ಈ ಎಲೆ ಮೇಲೆ ಹಾಕಿ ಈ ಥರ ರೈಟ್ ಸೈಡ್ ಲೆಫ್ಟ್ ಸೈಡಿಗೆ ಹೀಗೆ ಬೆಂಡ್ ಮಾಡ್ತಾ ಬನ್ನಿ. ಈ ಥರ ಮಾಡಬೇಕು ನೋಡಿ. ಈ ಥರ ಮಾಡಿದರೆ ಹಿಟ್ಟು ಹೀಗೆ ಜಾರಿಕೊಂಡು ಕೆಳಗೆ ಬರ್ತದೆ. ಕೈಯನ್ನು ಉಪಯೋಗಿಸ್ಬೇಕಂತೇಳಿ ಇಲ್ಲ. ನಾರ್ಮಲಿ ಕೆಲವು ಏನು ಮಾಡ್ತಾರೆ ಅಂತ ಹೇಳಿದರೆ ಇದನ್ನು ಗಟ್ಟಿಯಾಗಿ ಹಿಟ್ಟನ್ನು ಕಡಿದುಕೊಂಡು ಕೈಯಲ್ಲಿ ಪ್ರೆಸ್ ಮಾಡಿ ಮಾಡಿ ಇದು ಮಾಡ್ತಾ ಇರ್ತಾರೆ. ನಾನಿಲ್ಲಿ ಹಾಗೆ ಮಾಡೋದಿಲ್ಲ. ನಾನು ಸ್ವಲ್ಪ ನೀರಾಗಿ ಹಿಟ್ಟನ್ನು ಕಡಿದುಕೊಂಡು ಈ ಥರ ಮೇಲೆ ಕೆಳಗೆ ಮಾಡಿದರೆ ಅದೇ ಕೆಳಗೆ ಇಳೀತದೆ. ಬಾಕಿ ಎಲ್ಲ ಎಲೆಗೆ ಕೂಡ ಈ ಥರ ಮಾಡ್ತಾ ಬನ್ನಿ. ನೋಡಿ, ಹಿಟ್ಟನ್ನು ಎಲೆಯ ಮೇಲೆ ಹರಡಿ ಆಯಿತು. ನಂತರ ಫಿಲ್ಲಿಂಗಿಗೋಸ್ಕರ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲವನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಥರ ಗಟ್ಟಿಯಾಗಿರಬೇಕು. ನಂತರ ನಾವು ಹಿಟ್ಟನ್ನು ಹರಡಿದ ಎಲೆಯ ಮೇಲೆ ಈ ಥರ ಫಿಲ್ಲಿಂಗ್ಸನ್ನು ಹಾಕ್ತಾ ಬರಬೇಕು. ಈ ಥರ ಫಿಲ್ ಮಾಡಿ ಈ ಥರ ಮುಚ್ಚುತ್ತಾ ಬನ್ನಿ. ನೋಡಿ, ಎಲ್ಲ ಈ ಥರ ಹಿಟ್ ಫಿಲ್ಲಿಂಗ್ಸ್ ಮಾಡ್ತಾ ಬನ್ನಿ.
ನೋಡಿ, ಎಲ್ಲ ಫಿಲ್ಲಿಂಗ್ಸ್ ಮಾಡಿ ಆಯಿತು. ನಾನಿಲ್ಲಿ ಕುಕ್ಕರಲ್ಲಿ ಇದನ್ನು ಸ್ಟೀಮ್ ಮಾಡ್ತಾ ಇರೋದು. ಆಲ್ರೆಡಿ ನಾನು ಇಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ನಂತರ ಬಿಸಿಯಾದ ನಂತರ ಇದಕ್ಕೆ ನಾವು ಫಿಲ್ ಮಾಡಿಟ್ಟಿರುವಂತಹ ಈ ಎಲ್ಲ ಗಟ್ಟಿಯನ್ನು ಇಟ್ಟುಕೊಳ್ಳುವ. ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಟು ಕುಕ್ಕರ್ನ ಮುಚ್ಚಳ ಮುಚ್ಚಿಟ್ಟು ಒಂದು ಕರೆಕ್ಟ್ ಇಪ್ಪತ್ತು ನಿಮಿಷ ಇದನ್ನು ಬೇಯಲಿಕ್ಕೆ ಇಡುವ. ನೋಡಿ, ಇಪ್ಪತ್ತು ನಿಮಿಷ ಆದ ನಂತರ ಈ ಗಟ್ಟಿ ನೋಡಿ ಒಳ್ಳೆಯ ರೀತಿಯಲ್ಲಿ ಬೆಂದ ಬೆಂದಿದೆ. ನೋಡಿ, ಅರಶಿನ ಎಲೆಯ ಹೆಲ್ದಿಯಾಗಿರುವಂತಹ ಗಟ್ಟಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿಕೊಂಡು ಇದನ್ನು ಸವಿದರೆ ಟೇಸ್ಟಿಯಾಗಿರುತ್ತದೆ. ನೋಡಿ, ಇದು ಒಳ್ಳೆ ಸಾಫ್ಟಾಗಿ ಬಂದಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.